ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ Yoga Master Takshashila gurukula ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆದರೂ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತು ನಾವು ನಿಮ್ಮ ಮುಂದೆ ಬಂದ ವಿಷಯ ಏನಂದರೆ, ನಾವು ಮುಂದಿನ ತಿಂಗಳ ಮೇ ತಿಂಗಳಲ್ಲಿ ಚಾರುಧಾಮ ಯಾತ್ರೆ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೇವೆ ಸಂಕಲ್ಪ ಮಾಡಿದ್ದೇವೆ. ಇದಕ್ಕೆ ನಿಮ್ಮೆಲ್ಲರ ಸಾಧಕರ ಮತ್ತು ಭಕ್ತರ ಸಪೋರ್ಟ್ ಭಾಳ ಮುಖ್ಯ ಅಂತ ನಾನು ಭಾವಿಸ್ತಾ ಇದ್ದೇನೆ. ಸ್ನೇಹಿತರೆ, ಸಾಧಕನಾದವನಿಗೆ ಆವಾಗ ಆವಾಗ ಯಾತ್ರೆಗಳನ್ನು ಮಾಡ್ತಾ ಇರಬೇಕಾಗುತ್ತೆ. ಹಾಗೆ ಯಾತ್ರೆ ಮಾಡಿದ ಎಲ್ಲ ಪುಣ್ಯ ಫಲವನ್ನು ನಾನೇ ತೆಗೆದುಕೊಳ್ಳೋದು ಸೂಕ್ತ ಅಲ್ಲ ಅಂತ ಭಾವಿಸಿ ನಮ್ಮ ಭಕ್ತರಿಗೆ, ನಮ್ಮ ಯೂಟ್ಯೂಬ್ ವೀಕ್ಷಕರಿಗೆ ಹಾಗೂ ನಮ್ಮ ಸಾಧಕ ಸಾಧಕಿಯರಿಗೆ ಕೂಡ ಸ್ವಲ್ಪ ಆದರೂ ಅದರ ಪುಣ್ಯ ಲಭ್ಯ ಆಗಲಿ ಎಂಬುದು ನನ್ನ ಆಶಯ. ಅದಕ್ಕೋಸ್ಕರ ನಾನು PhonePe number, account number display ಆಗ್ತಿರೋ ಆಗ್ತಾಯಿದೆ. ನಿಮಗೆ ಎಷ್ಟಾಗುತ್ತೋ ಅಷ್ಟು ನೀವು ಸಹಾಯ ಮಾಡಿ, ಧನದ ಸಹಾಯ ಮಾಡಿ. ಇದರ ಪುಣ್ಯ ನೀವು ಕೂಡ ಪಡೆದುಕೊಳ್ಳಿ. ಈ ಚಾರುಧಾಮ ಯಾತ್ರೆಗೆ ಹಲವಾರು ಜನ ಬರ್ತೀವಿ ಅಂತ ಹೇಳಿದರು, ಆದರೆ ಕಾರಣಾಂತರಗಳಿಂದ, ಅಂದರೆ ಸಾಂಸಾರಿಕ ಜಂಜಾಟ ಮತ್ತು ಅವರ ಕೆಲಸ ಮಾಡ್ತಿರುವಂಥ ಕಂಪ್ನಿಗಳು, ಡಿಪಾರ್ಟ್ಮೆಂಟ್ಗಳು ಲಾಂಗ್ ರಜೆಯನ್ನು ಕೊಡೋದಿಲ್ಲ. ಹಾಗಾಗಿ ಭಾಳ ಜನ ಉತ್ಸಾಹ ತೋರಿಸಿದ್ರು ಬರೋದಕ್ಕೆ ನನ್ನ ಜೊತೆ. ಆದರೆ ಕಾರಣಾಂತರದಿಂದ ಕೆಲವರೆಲ್ಲ ಹಿಂದೆ ಉಳ್ಕೊಂಡ್ರು. ಅದಕ್ಕೆ ಕಾರಣ ಈ ಅವರು ರಜೆ ಕೊಡದೇ ಇರೋದು ಅಥವಾ ಸಂಸಾರದಲ್ಲಿ ಏನೋ ಫಂಕ್ಷನ್ಗಳು ಅದು ಇದು ಅಂತಂದು ಜಂಜಾಟ. ಹಾಗಾಗಿ ಯಾಕಂದರೆ ಈಗ ಯಂಗ್ ಏಜ್ನಲ್ಲಿರುವಂಥ ಸಾಧಕರಿಗೆ ಜವಾಬ್ದಾರಿಗಳಿರ್ತವೆ, ಕೆಲಸಗಳಿರ್ತವೆ, ಇವೆಲ್ಲ ಇರ್ತವೆ. ಹಾಗಾಗಿ ಕಷ್ಟ ಆಗುತ್ತೆ.
ಹಿಮಾಲಯ ಯಾತ್ರೆ ಬರೋದು ಕಷ್ಟ ಇದೆ. ಯಾಕಂದರೆ ಇದು ಕನಿಷ್ಠ ಒಂದು ಇಪ್ಪತ್ತು ದಿವಸ ಟೈಮ್ ತೊಗೊಳತ್ತೆ. ಯಾತ್ರೆ ಕನಿಷ್ಠ ಅಂದ್ರೂ ಇಪ್ಪತ್ತು ದಿವಸ ಟೈಮ್ ತೊಗೊಳತ್ತೆ. ನಾವು ಹೋಗೋದಕ್ಕೆ ಬರೋದಕ್ಕೆ ಕನಿಷ್ಠ ಏಳೆಂಟು ದಿವಸ ತಗೊಳುತ್ತೆ. ಅಲ್ಲಿ ಕನಿಷ್ಠ ಹನ್ನೆರಡು ಹದಿಮೂರು ದಿವಸ ಅಲ್ಲಿ ಮಾಡಬೇಕಾಗುತ್ತೆ. ಯಮುನೋತ್ರಿ, ಗಂಗೋತ್ರಿ, ಆಮೇಲೆ ಕೇದಾರನಾಥ, ಬದ್ರಿನಾಥ, ಈ ನಾಲ್ಕು ಧಾಮಗಳು ಸುತ್ತ ಹೊಡೆಯೋದ್ರೊಳಗೆ ಕನಿಷ್ಠ ಹನ್ನೆರಡು ಹದಿಮೂರು ದಿವಸ ತಗೊಂಡೇ ಬಿಡುತ್ತೆ. ಇಪ್ಪತ್ತು ದಿವಸ ಮಿನಿಮಮ್ ಆಗುತ್ತೆ. ಯಾವ ಕಂಪ್ನಿಯವರು, ಯಾವ ಡಿಪಾರ್ಟ್ಮೆಂಟ್ನವರು ಇಪ್ಪತ್ತು ದಿವಸ ಇಪ್ಪತ್ತೈದು ದಿವಸ ಯಾರು ರಜೆ ಕೊಡ್ತಾರೆ ಹೇಳಿ? ಐದು ದಿವಸ ಕೊಡೋದು ಲಾಸ್ಟ್ ಅಂದರೆ ಹತ್ತು ದಿವಸ ಕೊಡೋದು, ಅದಕ್ಕಿಂತ ಜಾಸ್ತಿ ಕೊಡೋಕ್ಕಾಗೋದಿಲ್ಲ. ಹಾಗಾಗಿ ತುಂಬ ಜನ ಹಿಂದುಳಿದಿದ್ದಾರೆ. ನಾನು ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ಯಾತ್ರೆ ಮಾಡ್ತಾ ಇದ್ದೀನಿ. ನನ್ನ ಶಿಷ್ಯರ, ನನ್ನ ಭಕ್ತರ ಪ್ರತಿನಿಧಿಯಾಗಿ, ನಮ್ಮ ಯೂಟ್ಯೂಬ್ ವೀಕ್ಷಕರ ಪ್ರತಿನಿಧಿಯಾಗಿ ನಾನು ಯಾತ್ರೆ ಮಾಡ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಅಲ್ಪ ಕಾಣಿಕೆ ನೀಡೋದ್ರ ಮೂಲಕ ನೀವು ಕೂಡ ನನ್ನ ನನ್ನ ಜೊತೆ ಇದ್ದ ಹಾಗೇನೆ ನನ್ನ ಜೊತೆ ಇದ್ದ ಹಾಗೇನೆ ನೀವು ಕೂಡ ಯಾತ್ರೆ ಮಾಡ್ತಾ ಇದ್ದೀವಿ ಅಂತ ಭಾವಿಸಬೇಕು. ಅದರ ಪುಣ್ಯ ಫಲನೂ ಕೂಡ ನಿಮಗೂ ಕೂಡ ಸಿಗುತ್ತೆ. ಹಾಗೆ ಚಾರಧಾಮ ಯಾತ್ರೆಯ ನಂತರ ನಾನು ಕಾಶಿ ವಿಶ್ವನಾಥ, ಆಮೇಲೆ ಬೇರೆ ಬೇರೆ ಜ್ಯೋತಿರ್ಲಿಂಗಗಳ ದರ್ಶನ ಮಾಡಬೇಕು ಅಂತ ಇದ್ದೀನಿ. ಜೊತೆಗೆ ನಾವು ಚಳ್ಳಿಕೇರಿಯಲ್ಲಿ ಜ್ಯೋತಿರ್ಲಿಂಗವನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ. ಈ ಜ್ಯೋತಿರ್ಲಿಂಗ ಸ್ಥಾಪನೆ ಕೇವಲ ನಾನು ಮಾತ್ರ ನನ್ನ ಸ್ವಂತ ದುಡ್ಡಿನಿಂದಲೇ ಇದನ್ನು ಮಾಡೋದು ಸೂಕ್ತ ಅಲ್ಲ. ಜ್ಯೋತಿರ್ಲಿಂಗ ತಗೊಂಬರೋದು, ಲಿಂಗಗಳನ್ನು ತಗೊಂಬರೋದು ಕೇವಲ ನಮ್ಮ ದುಡ್ಡಿನಿಂದ ತಗೊಂಬರೋದು ಸೂಕ್ತ ಅಲ್ಲ. ನಿಮ್ಮೆಲ್ಲರ ಸಹಾಯ ಸಹಕಾರ ಬೇಕು, ಧನ ಸಹಾಯ ಮಾಡಬೇಕು. ನಾನು ಎಲ್ಲ ಪ್ರದೇಶಗಳನ್ನು, ಜ್ಯೋತಿರ್ಲಿಂಗ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು, ಸೌರಾಷ್ಟ್ರ, ಆಮೇಲೆ ತ್ರಯಂಬಕೇಶ್ವರ, ಇವೆಲ್ಲ ಹನ್ನೆರಡು ಜ್ಯೋತಿರ್ಲಿಂಗಗಳ ತಿರುಗಾಡಿಬಿಟ್ಟು ಉತ್ತರ ಭಾರತದಲ್ಲಿ ಕನಿಷ್ಠ ಒಂದು ಎಂಟರಿಂದ ಒಂದು ಎಂಟು ಒಂಬತ್ತು ಹತ್ತು ಜ್ಯೋತಿರ್ಲಿಂಗಗಳು ಸಿಗ್ತವೆ. ಯಾಕಂದರೆ ಗುಜರಾತ್ನಲ್ಲಿ ಎರಡು, ಮಹಾರಾಷ್ಟ್ರದಲ್ಲಿ ಮೂರು, ಮಧ್ಯಪ್ರದೇಶದಲ್ಲಿ ಎರಡು, ಮತ್ತು ಕೇದಾರನಾಥ, ಆಮೇಲೆ ಇದು ಉತ್ತರ ಪ್ರದೇಶದ ಬಗಲಲ್ಲಿರೋ ಜಾರ್ಖಂಡಲ್ಲಿ ಒಂದು ವೈದ್ಯನಾಥೇಶ್ವರ, ಹೀಗೆ ಹತ್ತು ಲಿಂಗ ಶಿವಲಿಂಗಗಳು ಜ್ಯೋತಿರ್ಲಿಂಗಗಳು ಅಲ್ಲೇ ಇರ್ತವೆ. ಸಾಧ್ಯವಾದಷ್ಟು ನಾನು ಜ್ಯೋತಿರ್ಲಿಂಗಗಳನ್ನು ತರಬೇಕಾಗಿದೆ. ನಾನು ಮಾತು ಕೊಟ್ಟಿದ್ದೇನೆ, ಜ್ಯೋತಿರ್ಲಿಂಗ ಜವಾಬ್ದಾರಿ ನನಗಿರಲಿ, ನಮ್ಮ ಶಿಷ್ಯರು ನಾವು ಜ್ಯೋತಿರ್ಲಿಂಗ ಜವಾಬ್ದಾರಿ ತಗೊತೀವಿ ಅಂತ ಮಾತು ಕೊಟ್ಟಿದ್ದೇನೆ ನಿಮ್ಮೆಲ್ಲರ ಪರವಾಗಿ. ಅದಕ್ಕೋಸ್ಕರ ಇದು ಒಂದು ಕಾರ್ಯ ನನ್ನ ಹೆಗಲ ಮೇಲೆ ಬಿದ್ದಿದೆ.
ಈಗಾಗಲೇ ನಮ್ಮ ತಕ್ಷಶಿಲಾ ಗುರುಕುಲ ಬಿಲ್ಡಿಂಗ್ ಸ್ಥಾಪನೆಗೆ ಸೇವೆ ಮಾಡಿದ್ದೀರಾ, ಸಹಕಾರ ಕೊಟ್ಟಿದ್ದೀರಾ, ತನುಮನಧನ ಸಹಾಯನ ನೀಡಿದ್ದೀರಾ. ನಿಮ್ಮೆಲ್ಲರಿಗೆ ಅನಂತ ಕೃತಜ್ಞತೆಗಳು. ಆದರೆ ಭಗವಂತ ಸುಮ್ಮನೆ ಕುಂದರ್ಸೋದಿಲ್ಲ ನಮ್ಮನ್ನು. ಹ್ಞೂ ಆಯ್ತಪ್ಪ, ಗುರುಕುಲ ಆಯಿತು, ಹಾಯಾಗಿ ಸಾಧನೆ ಮಾಡ್ಕೊಂಡು ಹಾಗೆ ಇರೋಣ, ಸ್ವಲ್ಪ ದಿವಸ ಸಾಧನೆ ಮಾಡಿಕೊಳ್ಳೋಣ, ದಣಿದಿದ್ದೀನಿ, ಕೆಲಸ ಮಾಡಿಲ್ಲ, ದಣಿದಿದ್ದೀನಿ, ಸ್ವಲ್ಪ ದಿವಸ ಹಾಗೆ ಇರುವ ಅಂತ ನಾನು ಭಾವಿಸಿದ್ದೆ. ಆದರೆ ಅವನು ಭಗವಂತ ಸುಮ್ಮನೆ ಇರೋದಿಲ್ಲ, ಯಾರೋ ಮೂಲಕ ಬಂದು ಜವಾಬ್ದಾರಿ ಹಾಕಿಬಿಡ್ತಾನೆ ತಲೆ ಮೇಲೆ. ಹಾಗೆ ಜ್ಯೋತಿರ್ಲಿಂಗದ್ದು ಕೂಡ ಒಂದು ಜವಾಬ್ದಾರಿ ಬಂದ್ಬಿಟ್ಟಿದೆ, ಅದನ್ನು ನಾವು ನಿಭಾಯಿಸಬೇಕಾಗಿದೆ. ನಾವೆಲ್ಲ ಸಾಧಕರು ಸೇರಿ ಜ್ಯೋತಿರ್ಲಿಂಗ ಸ್ಥಾಪನೆ, ಆಮೇಲೆ ದಕ್ಷಿಣ ಕಾಳಿ ಸ್ಥಾಪನೆ ಆಗ್ತಾ ಇದೆ ಅಲ್ಲಿ, ದಕ್ಷಿಣ ಕಾಳಿ ಸ್ಥಾಪನೆ, ಆಮೇಲೆ ಸ್ತ್ರೀಯರಿಗೆ ಮತ್ತು ಪುರುಷರಿಗೆ ಗುರುಕುಲ ಆಗ್ತಾ ಇದೆ, ಆಮೇಲೆ ಸಾಧಕರ ನಿಲಯಗಳನ್ನು ಮಾಡ್ತಾ ಇದ್ದೀವಿ. ಇದೆಲ್ಲ ದೊಡ್ಡ ಪ್ರಾಜೆಕ್ಟೇ ಇದೆ. ದಕ್ಷಿಣ ಕಾಳಿ ಸೇವಾ ಟ್ರಸ್ಟ್ ವತಿಯಿಂದ ಇದೆಲ್ಲ ದೊಡ್ಡ ಪ್ರಾಜೆಕ್ಟೇ ಇದೆ. ಆದರೆ ನನ್ನ ಪಾಲಿಗೆ ಬರುವಂಥದ್ದು ಜ್ಯೋತಿರ್ಲಿಂಗ, ಆಮೇಲೆ ದಕ್ಷಿಣ ಕಾಳಿ, ಆಮೇಲೆ ಗುರುಕುಲಗಳು, ಆಮೇಲೆ ಸಾಧಕರಿಗೆ ನಿಲಯಗಳು, ಸಾಧನೆ ಮಾಡೋಕ್ಕೆ ಅಂದರೆ ವಸತಿ ವ್ಯವಸ್ಥೆ, ಅಂದರೆ ಸಾಧು ಸಾಧು ನಿಲಯ. ಇದರ ಸ್ವಲ್ಪ ನಾನು ಸ್ವಲ್ಪ ಇದನ್ನು ವೀಕ್ಷಣೆ ಮಾಡಬೇಕಾಗಿದೆ. ಉಳಿದಿದ್ದೆಲ್ಲ ಭಕ್ತರು ಟ್ರಸ್ಟ್ ವತಿಯಿಂದ ಇದು ಮಾಡ್ತಾರೆ. ಸ್ವಲ್ಪ ಈ ಒಂದು ಇದರಲ್ಲಿ ಮುತುವರ್ಜಿ ವಹಿಸಬೇಕಾಗಿದೆ. ಈಗ ನನಗೆ ಜ್ಯೋತಿರ್ಲಿಂಗ ತರುವುದಕ್ಕೆ ಮತ್ತು ಆರ್ಥಿಕವಾಗಿ ನಿಮ್ಮಿಂದ ಸಹಾಯ ಆಗಬೇಕು. ಆ ಪುಣ್ಯವೂ ನಿಮಗೆ ಲಭ್ಯ ಆಗುತ್ತೆ. ಏನು ಇದರ ವಿಶೇಷ ಅಂದರೆ, ಈಗ ನಾನು ಈ ಭಾರತವನ್ನು ಒಂದು ರೌಂಡ್ ಹೊಡೆದಾಗ ಜ್ಯೋತಿರ್ಲಿಂಗ ದರ್ಶನ ಮಾಡೋದಂದರೆ ಒಂದು ಭಾರತವನ್ನು ಒಂದು ರೌಂಡ್ ಹೊಡೆದಂಗೆ ಆಗುತ್ತೆ. ಯಾಕೆಂದರೆ ಕೇದಾರನಾಥ ನೋಡಿ, ಹಿಮಾಲಯ ತುಟ್ಟ ತುದಿಯಲ್ಲಿದೆ, ಉತ್ತರಾಖಂಡ ತುತ್ತ ತುದಿಯಲ್ಲಿದೆ ಅಲ್ವಾ. ಆಮೇಲೆ ಹೀಗೆ ಗುಜರಾತ್ ಬರಬೇಕು, ಈ ಕಡೆಗಿಂದ ಉತ್ತರ ಪ್ರದೇಶ ಕಾಶಿ ವಿಶ್ವನಾಥ ಮತ್ತು ಬೈದ್ಯನಾಥ ಜಾರ್ಖಂಡು, ಆಮೇಲೆ ಕೆಳಗಡೆಗೆ ನಾವು ತಮಿಳುನಾಡು ರಾಮೇಶ್ವರ, ಆಮೇಲೆ ಈ ಕಡೆಗೆ ಗುಜರಾತು, ಮಧ್ಯ ಮಧ್ಯಪ್ರದೇಶ, ಗುಜರಾತು, ಮಹಾರಾಷ್ಟ್ರ. ಒಂದು ರೌಂಡ್ ಭಾರತ ಒಂದು ರೌಂಡ್ ಸಂಚಾರ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಇದರ ಪುಣ್ಯನೂ ಕೂಡ ನಿಮಗೂ ಪ್ರಾಪ್ತಿಯಾಗಲಿ ಎಂಬುದು ನನ್ನ ಆಶಯ. ನೀವು ಸಹಾಯ ಮಾಡಿದರೆ ನನಗೆ ಅನುಕೂಲ ಆಗುತ್ತೆ. ಎಲ್ಲ ಶಿವಲಿಂಗಗಳಿಗೆ ಅಡ್ಡಾಡಿ ಲಿಂಗಗಳನ್ನು, ಶಿವಲಿಂಗವನ್ನು, ಜ್ಯೋತಿರ್ಲಿಂಗವನ್ನು ತೆಗೆದುಕೊಂಡು ಬರೋದಕ್ಕೆ ನನಗೆ ಅನುಕೂಲ ಆಗುತ್ತೆ. ತದನಂತರ ಮುಂದಿನ ಪ್ರೊಸೆಸ್ಸು ನಡೆಯುತ್ತೆ. ಅದರ ಮೊದಲು ಈಗ ಜ್ಯೋತಿರ್ಲಿಂಗಗಳನ್ನು ನಾವು ತೆಗೆದುಕೊಂಡು ಬರಬೇಕಾಗುತ್ತೆ. ಆ ಜವಾಬ್ದಾರಿ ನನ್ನ ತಲೆ ಮೇಲಿದೆ. ಅದು ನಂದು ಜವಾಬ್ದಾರಿ ಅಲ್ಲ, ನಮ್ಮ ಎಲ್ಲ ಸಾಧಕರು, ನಮ್ಮ ಶ್ರೋತೃಗಳು, ಆಮೇಲೆ ನಮ್ಮ ಯೂಟ್ಯೂಬ್ ವೀಕ್ಷಕರು, ನನ್ನ ಭಕ್ತರು ಇವೆಲ್ಲ ಜವಾಬ್ದಾರಿ ಇದೆ. ಯಾಕಂದರೆ ಸಾಧಕ ಆದಮೇಲೆ ಸುಮ್ಮನೆ ಕುಂದ್ರಕ್ಕೆ ಆ ಜಗನ್ಮಾತೆ ಬಿಡೋದಿಲ್ಲ, ಏನೋ ಒಂದು ಕೆಲಸ ಹಚ್ತಾ ಇರ್ತಾಳೆ. ಯಾಕಂದರೆ ನಾವು ಸದಾ ಯಾ ಸದಾಕಾಲ ಆ್ಯಕ್ಟಿವ್ ಆಗೇ ಇರಬೇಕಾಗತ್ತೆ. ಸದಾಕಾಲ ಆ್ಯಕ್ಟಿವ್ ಆಗೇ ಇರಬೇಕಾಗುತ್ತೆ. ಕೆಲಸ ಇಲ್ಲ ಅಂದರೆ ಮಂಕು ಬುದ್ಧಿ, ಮನಸ್ಸಿಗೆ ಮಂಕು ಬಡಿಯುತ್ತೆ. ಈಗ ನೋಡಿ, ನೀರು ನಿಂತಲ್ಲೇ ನಿಂತರೆ ಗೊಜ್ಜು ಹಿಡಿಯುತ್ತೆ. ಗೊಜ್ಜು ನೀರು ನಿಂತಲ್ಲೇ ನಿಂತು ಗೊಜ್ಜು ಹಿಡಿಯುತ್ತೆ, ಹುಳುಗಳಾಗ್ತವೆ, ಅದು ಕೊಳೆತು ನಾರಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಈ ಮನಸ್ಸು ಕೂಡ ಹಾಗೆ ಕುಂತಲ್ಲೇ ಕುಂತ್ಬಿಟ್ರೆ ಜಡ್ಡು ಹಿಡಿಯುತ್ತೆ. ಸಂಚಾರ ಮಾಡ್ತಾಯಿದ್ರೆ, ಆ್ಯಕ್ಟಿವ್ ಆಗಿದ್ದರೆ ಸದಾ ಆ್ಯಕ್ಟಿವ್ ಆಗೇ ಇರುತ್ತೆ. ಹಾಗೆ ಸ್ವಲ್ಪ ದಿವಸ ನಾನು ಹಿಮಾಲಯದಲ್ಲಿ ತಪಸ್ಸು ಮಾಡಿ ಇನ್ನೂ ಸ್ವಲ್ಪ ಶಕ್ತಿಯನ್ನು ಗಳಿಸ್ಬೇಕು. ಇನ್ನು ಮೇಲೆ ನಾನು ಯಾತ್ರೆ ಮುಗಿಯೋವರೆಗೂ ಕೂಡ ಯಾರಿಗೆ ಕುಂಡಲಿ ರಾಜಯೋಗ ದೀಕ್ಷೆ ಬೇಕಾಗಿರುತ್ತೆ, ಈ ನಂಬರ್ಗೆ ಫೋನ್ಪೇ ಮಾಡಿಬಿಟ್ಟು ಆನ್ಲೈನಲ್ಲೇ ದೀಕ್ಷೆ ತಗೋಬೋದು. ನಾನು ಯಾವ ಸ್ಥಳದಲ್ಲಿರ್ತೀನಿ ಆ ಸ್ಥಳದಿಂದನೇ ನಾನು ಆನ್ಲೈನಲ್ಲಿ ದೀಕ್ಷೆ ಕೊಡ್ತೀನಿ. ಆನ್ಲೈನಲ್ಲೇ ನಾನು ದೀಕ್ಷೆ ಕೊಡ್ತೀನಿ, ಆಫ್ಲೈನಲ್ಲಿ ಕೊಡೋಕ್ಕಾಗೋದಿಲ್ಲ, ನಾನು ಇಲ್ಲಿ ಇರೋದಿಲ್ಲಲ್ಲ. ಹಾಗಾಗಿ ಕುಂಡಲಿ ರಾಜಯೋಗ ದೀಕ್ಷೆ ಬೇಕು ಅನ್ನೋದಾದರೆ ಆನ್ಲೈನಲ್ಲೇ ಪಡ್ಕೋಬೇಕು. ಆಮೇಲೆ ಆ ಸಮಸ್ಯೆ ಈ ಸಮಸ್ಯೆ ಅಂತ ಅನೇಕ ಜನ ಫೋನ್ ಮಾಡ್ತಾರೆ. ದಯವಿಟ್ಟು ಯಾರು ಫೋನ್ ಮಾಡೋಕ್ಕೆ ಹೋಗಬೇಡಿ. ಅನೇಕ ಜನ ಸಮಸ್ಯೆ ಸರಿ ಮಾಡೋರು ಭಾಳಷ್ಟು ಜನ ಇರ್ತಾರೆ, ಬೇರೆಯವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಯಾಕಂದರೆ ನಾವಿಲ್ಲಿ ಇರೋದಿಲ್ಲ. ಆಧ್ಯಾತ್ಮಿಕ ಸಾಧನೆ, ಕುಂಡಲಿನಿ ಆ್ಯಕ್ಟಿವೇಶನ್ನು, ಬ್ರಹ್ಮವಿದ್ಯೆ ಸಾಧನೆ ಮಾಡ್ತೀನಿ ಅನ್ನೋ ಅನ್ನ ಅನ್ ಅಂಥವರು ಮಾತ್ರ ನನಗೆ ಸಂಪರ್ಕ ಮಾಡಿ ದೀಕ್ಷೆಯನ್ನು ಪಡೆದುಕೊಳ್ಳಿ. ಮೆಸೇಜ್ ಹಾಕಿ, ಯಾಕೆಂದರೆ ಅಲ್ಲಿ ಬ್ಯಾಟ್ರಿ ಇರೋದಿಲ್ಲ, ಒಂದೊಂದು ಸಲ ಟವರ್ ಇರೋದಿಲ್ಲ. ಸಾಧ್ಯವಾದಷ್ಟು ಮೆಸೇಜ್ ಹಾಕಿ, ಕಾಂಟ್ಯಾಕ್ಟ್ ಮಾಡೋಕ್ಕೆ ನನಗೆ ಮೆಸೇಜ್ ಹಾಕಿ. ವಾಟ್ಸಪ್ಗೆ ಆ ನಂಬರ್ಗೆ ವಾ ಈ ನಂಬರ್ಗೆ ವಾಟ್ಸಪ್ ಇದೆ, ಮೆಸೇಜ್ ಹಾಕಿ ನನಗೆ ಕುಂಡಲಿ ರಾಜಯೋಗ ಮಾಡ್ಬೇಕಂತ ಇದ್ದೀನಿ, ನಿಮ್ಮ ಪರಿಚಯ ಕೊಡಿ, ನನಗೆ ದೀಕ್ಷೆ ಕೊಡಿ ಅಂತಂದು ಕೇಳಿ ನಾನು ಹೇಳ್ತೀನಿ. ಆ ಟೈಮ್ದಲ್ಲಿ ನೀವು ಫೋನ್ಪೇ ಮಾಡಿಬಿಟ್ಟು ನನಗೆ ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ಬಿಟ್ರೆ ವಾಟ್ಸಪ್ಗೆ ನಾನು ಕೇದಾರ್ನಾಥ ಅಲ್ಲಿಗೆ ಹೋದಾಗ ಅಲ್ಲಿಂದ ಆದರೂ ಕೊಡ್ತೀನಿ. ಋಷಿಕೇಶದಲ್ಲಿದ್ದರೆ ಅಥವಾ ಹರಿದ್ವಾರದಲ್ಲಿದ್ದರೆ ಎಲ್ಲಿರ್ತೀರೋ ಅಲ್ಲಿಂದ ನಿಮಗೆ ದೀಕ್ಷೆ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಹೀಗೆ ನಮ್ಮ ಸಾಧಕರ, ಭಕ್ತರ ಮತ್ತು ನಮ್ಮ ಯೂಟ್ಯೂಬ್ ವೀಕ್ಷಕರ ಸಹಕಾರ ನನ್ನ ಜೊತೆಗಿರಲಿ ಅಂತ ಹೇಳ್ತಾ ಇವತ್ತಿಗೆ ನಾನು ವಿಡಿಯೋ ಮುಗಿಸೋದ್ರ ಜೊತೆಗೆ ನನಗೇನಾದರೂ ಈ ಜ್ಯೋತಿರ್ಲಿಂಗ ದರ್ಶನ ಮತ್ತು ಚಾರಧಾಮ ಯಾತ್ರೆಗೆ ನೀವು ಏನಾದರೂ ಮಾರ್ಗದರ್ಶನ ನೀಡೋದಾದರೆ ಕಾಮೆಂಟ್ ಬಾಕ್ಸಲ್ಲಿ ಮಾರ್ಗದರ್ಶನ ನೀಡಿ, ನಿಮ್ಮ ಮಾರ್ಗದರ್ಶನವನ್ನು ನಾನು ಪಡ್ಕೊಳ್ತೀನಿ ಅಂತ ಹೇಳ್ತಾ ಇವತ್ತಿಗೆ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.